ನಮಸ್ತೆ ಗೆಳೆಯರೆ, ಇತ್ತೀಚೆಗೆ ಪ್ರಿಯಾಂಕ ಖರ್ಗೆ ಅವರು ಆರ್ ಎಸ್ ಎಸ್ ನ ಕುರಿತು ಒಂದು ಪತ್ರವನ್ನು ಬರೀತಾರ. ಈ ಒಂದು ಪತ್ರವು ದೇಶಾದ್ಯಂತ ಚರ್ಚೆಗೆ ಕೂಡ ಕಾರಣವಾಗಿರುವಂತದ್ದು. ಅದು ರಾಜಕೀಯ ವೇದಿಕೆಗಳಲ್ಲಾಗಲಿ, ಮಾಧ್ಯಮ ಚರ್ಚೆಗಳಲ್ಲಾಗಲಿ ಅಥವಾ ಸಾರ್ವಜನಿಕ ವಾದ ವಿವಾದಗಳಲ್ಲಾಗಲಿ ಈ ಒಂದು ವಿಷಯವೇ ಕೇಂದ್ರ ಬಿಂದುವಾಗಿ ಪರಿಣಮಿಸಿದೆ. ಆರ್ ಎಸ್ ಎಸ್ ನ ಬ್ಯಾನ್ ಎನ್ನುವಂತಹ ಕುರಿತು ಕೂಡ ವಿಚಾರಗಳು ಕೂಡ ದಿನೇ ದಿನೇ ಬರ್ತಾ ಇವೆ. ಹಾಗಾದ್ರೆ ಬನ್ನಿ ಸ್ನೇಹಿತರೆ, ನಾವು ಇಂದು ಕೇಳಬೇಕಾದಂತಹ ಪ್ರಶ್ನೆ ಇದೆ, ಈ ಸಂಘಟನೆಯ ಹಿಂದಿನ ನಿಜವಾದ ಕಥೆ ಏನು ಎನ್ನುವಂಥದ್ದು. ನಿಷೇಧಗಳ ಕತ್ತಲೆಯೊಳಗೂ ಕೂಡ ಬೆಳಕನ್ನು ಹುಡುಕಿದ ಈ ಸಂಘದ ನಿಜವಾದ ತತ್ವ ಏನು ಎನ್ನುವಂಥದ್ದನ್ನು. ಹೌದು ಸ್ನೇಹಿತರೆ, ಇದು ಕೇವಲ ರಾಜಕೀಯ ಕಥೆಯಲ್ಲ, ಇದು ಒಂದು ತತ್ವದ ಪ್ರಯಾಣ. ಇದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಎಂಬ ಹೆಸರಿನ ಹಿಂದಿರುವ ಸತ್ಯದ ಕಥೆಯನ್ನು ನಾವು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಲಿಕ್ಕೆ ಇದ್ದೇವೆ. ನಾವು ಈ ಹಿಂದೆ ಆರ್ ಎಸ್ ಎಸ್ ನ ಹುಟ್ಟಿನ ಹಿನ್ನೆಲೆ, ತತ್ವ ಮತ್ತು ದೃಷ್ಟಿಯ ಕುರಿತು ಕೂಡ ವಿಡಿಯೋವನ್ನು ಮಾಡಿದ್ದೇವೆ. ಆ ಒಂದು ವಿಡಿಯೋವನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ನೀಡಿದ್ದೇವೆ. ಆ ಒಂದು ವಿಡಿಯೋವನ್ನು ಕೂಡ ನೀವು ಗಮನಿಸಬಹುದು. ಹುಟ್ಟಿನ ಒಂದು ಸಣ್ಣ ಹಿನ್ನೆಲೆಯನ್ನು ನೋಡ್ತಾ ಹೋಗುವ. ಸಾವಿರದ ಒಂಬೈನೂರ ಇಪ್ಪತ್ತೈದರ ವಿಜಯದಶಮಿ ದಿನ ನಾಗಪುರದ ಒಂದು ಚಿಕ್ಕ ಕೋಣೆಯಲ್ಲಿ ಡಾಕ್ಟರ್ ಕೇಶವ ಬಲರಾಮ್ ಹೆಡಗೇವಾರ್ ಎಂಬಂತಹ ವೈದ್ಯರು ರಾಷ್ಟ್ರದ ಭವಿಷ್ಯದ ಕನಸನ್ನು ಕಾಣ್ತಾರೆ. ಅವರು ಹೇಳ್ತಾರೆ, ದೇಶವನ್ನು ಬದಲಾಯಿಸಲು ರಾಜಕೀಯಕ್ಕಿಂತ ಮೊದಲೇ ವ್ಯಕ್ತಿತ್ವ ಬದಲಾವಣೆ ಬೇಕು ಎನ್ನುವಂಥದ್ದು. ಈ ಒಂದು ಉದ್ದೇಶದಿಂದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಹುಟ್ಟುತ್ತದೆ. ಇದರ ಉದ್ದೇಶ ಸ್ಪಷ್ಟವಾಗಿರ್ತದೆ. ಅದೇನೆಂದ್ರೆ ಭಾರತದ ಯುವಜನರಿಗೆ ಶಿಸ್ತು, ಸಂಸ್ಕಾರ ಹಾಗೂ ದೇಶಭಕ್ತಿಯನ್ನು ತುಂಬಿಸುವುದೆಂದು, ಶಾಖೆಗಳ ಮೂಲಕ ಶಕ್ತಿಯ ನಿರ್ಮಾಣ ಮಾಡುವುದೆಂದು, ಸೇವೆಯ ಮೂಲಕ ಸಮಾಜದ ಬದಲಾವಣೆಯನ್ನು ಮಾಡಬೇಕೆನ್ನುವಂಥದ್ದು ಈ ಒಂದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಉದ್ದೇಶವಾಗಿರ್ತದೆ. ಆದರೆ ಈ ತತ್ವವನ್ನು ಅರ್ಥ ಮಾಡಿಕೊಳ್ಳಲು ಎಲ್ಲರಿಗೂ ಕೂಡ ಸಮಯ ಬೇಕಾಗಿತ್ತು. ಕೆಲವರಿಗೆ ಇದು ರಾಷ್ಟ್ರದ ಪುನರುತ್ಥಾನವಾಗಿ ಕಂಡರೆ, ಕೆಲವರಿಗೆ ಇದು ಶಂಕೆಯ ವಿಷಯವಾಗಿ ಕಾಣಲಿಕ್ಕೆ ತೊಡಗ್ತದೆ. ಆದರೆ ಸಂಘವು ತನ್ನ ಮಾರ್ಗದಿಂದ ಹಿಂದೆ ಸರಿಲಿಲ್ಲ. ಸಂಘದ ಕಾರ್ಯಗಳು ಮುಂದುವರಿತಾನೆ ಬಂತು. ಸಾವಿರದ ಒಂಬೈನೂರ ಇಪ್ಪತ್ತೈದರ ವಿಜಯದಶಮಿಯಂದು ಪ್ರಾರಂಭವಾದಂತಹ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಎರಡು ಸಾವಿರದ ಇಪ್ಪತ್ತೈದರ ವಿಜಯದಶಮಿಯಂದು ತನ್ನ ಶತಮಾನೋತ್ಸವವನ್ನು ಆಚರಿಸಿತು. ಇತ್ತೀಚೆಗೆ ಪ್ರಿಯಾಂಕ ಖರ್ಗೆ ಅವರು ಒಂದು ಪತ್ರವನ್ನು ಬರೆದಿರುವಂತದ್ದು ನಾವೆಲ್ಲ ಗಮನಿಸಬಹುದು. ಈ ಒಂದು ಪತ್ರವನ್ನು ಬರೆದ ನಂತರ ದೇಶದೆಲ್ಲೆಡೆ ಕೂಡ ಒಂದು ವಿಚಾರಗಳು ಹರಿದಾಡ್ತಾ ಇವೆ, ಆರ್ ಎಸ್ ಎಸ್ ನಿಷೇಧಕ್ಕೊಳಪಡುತ್ತಾ ಎಂದು. ಈ ಹಿಂದೆಯೂ ಕೂಡ ಆರ್ ಎಸ್ ಎಸ್ ನಿಷೇಧಕ್ಕೆ ಒಳಪಟ್ಟಿತ್ತು. ಆ ಒಂದು ನಿಷೇಧಗಳು ಯಾವ ರೀತಿ ಒಳಪಟ್ಟಿತ್ತು ಎನ್ನುವಂಥದ್ದನ್ನು ನೋಡ್ತಾ ಹೋಗುವ. ಹಾಗಾದ್ರೆ ಆರ್ ಎಸ್ ಎಸ್ ನಿಷೇಧದ ಕುರಿತು ನೋಡ್ತಾ ಹೋಗುವ. ಸಾವಿರದ ಒಂಬೈನೂರ ನಲವತ್ತೆಂಟರ ಜನವರಿ ಮೂವತ್ತು ದೇಶವನ್ನೇ ತಲ್ಲಣಗೊಳಿಸಿದಂತಹ ಕ್ಷಣ, ಮಹಾತ್ಮ ಗಾಂಧೀಜಿಯವರ ಹತ್ಯೆ. ಆ ಘಟನೆಯ ಬಳಿಕ ಸರ್ಕಾರದ ದೃಷ್ಟಿ ಆರ್ ಎಸ್ ಎಸ್ ನ ಕಡೆಗೆ ತಿರುಗಿತು. ಆದಾಗ ಆರ್ ಎಸ್ ಎಸ್ ನ ಮೇಲೆ ಬಿದ್ದ ಆರೋಪಗಳು ಭಾರೀ ನಿಷೇಧಕ್ಕೆ ಕಾರಣವಾದವು. ಪಂಡಿತ್ ಜವಾಹರ್ಲಾಲ್ ನೆಹರು ಮತ್ತು ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ತಕ್ಷಣ ಕ್ರಮವನ್ನು ಕೈಗೊಳ್ತಾರೆ. ಆವಾಗ ನೂರಾರು ಶಾಖೆಗಳು ತಾತ್ಕಾಲಿಕವಾಗಿ ಮುಚ್ಚಲ್ಪಟ್ಟವು. ಸಾವಿರಾರು ಕಾರ್ಯಕರ್ತರು ಬಂಧನಕ್ಕೊಳಪಟ್ಟರು. ದೇಶದ ಜನತೆ ಆತಂಕಕ್ಕೊಳಗಾಗ್ತಾರೆ.
ಆದರೆ ಸಂಘದ ಕಾರ್ಯಕರ್ತರು ಶಾಂತವಾಗಿ ಬಂಧನವನ್ನು ಸ್ವೀಕರಿಸ್ತಾರೆ. ಎಲ್ಲಿಯೂ ಕೂಡ ಯಾವುದೇ ರೀತಿಯ ಪ್ರತಿಭಟನೆಯಾಗಲಿ, ಯಾವುದೇ ರೀತಿಯ ಹಿಂಸೆಯಾಗಲಿ ಎಲ್ಲಿಯೂ ಕೂಡ ಮಾಡುವುದಿಲ್ಲ. ಕಾರಾಗೃಹದಲ್ಲೂ ಕೂಡ ಅವರು ಶಿಸ್ತು, ಪ್ರಾರ್ಥನೆ ಮತ್ತು ಸೇವೆಯ ತತ್ವವನ್ನು ಉಳಿಸಿಕೊಂಡು ಹೋಗ್ತಾರೆ. ಕೆಲವು ಕಥೆಗಳು ಹೇಳುವಂಥದ್ದು ಕೂಡ ಇದೆ. ಒಬ್ಬ ಕಾರ್ಯಕರ್ತ ಜೈಲಿನೊಳಗೆ ಪ್ರಾರ್ಥನೆಯನ್ನು ನಡೆಸಿದರು, ಮತ್ತೊಬ್ಬರು ಬಂಧಿತರಿಗೂ ಆಹಾರವನ್ನು ಹಂಚಿದರು ಎಂದು. ಇದು ಕೇವಲ ಧೈರ್ಯವಲ್ಲ, ಇದು ತತ್ವದ ನಿಷ್ಠೆ ಎಂದರೂ ಕೂಡ ತಪ್ಪಾಗದು. ಆನಂತರ ಗಾಂಧಿಯ ಹತ್ಯೆಯ ಕುರಿತು ತನಿಖೆಯು ಕೂಡ ನಡೀತದೆ, ಸತ್ಯವೂ ಕೂಡ ಹೊರ ಬರ್ತದೆ. ಆರ್ ಎಸ್ ಎಸ್ನ ಯಾವುದೇ ನೇರ ಸಂಬಂಧ ಗಾಂಧಿ ಹತ್ಯೆಯಲ್ಲಿ ಸಾಬೀತಾಗಿಲ್ಲ ಎಂದು ತನಿಖೆಯಲ್ಲಿ ಹೊರಬರ್ತದೆ. ಹೀಗಾಗಿ ನಿಷೇಧವು ಕೂಡ ತೆರೆದುಕೊಳ್ಳುತ್ತದೆ. ಆ ಒಂದು ಸಂದರ್ಭದಲ್ಲಿ ಜನರೆಲ್ಲರೂ ಕೂಡ ಈ ಒಂದು ಘಟನೆಯನ್ನು ನೋಡ್ತಾ ಇದ್ರು. ದೇಶದ ಜನರು ಆ ಸಂದರ್ಭದಲ್ಲಿ ಹೇಳ್ತಾರೆ, ಸಂಘದ ಮೇಲೆ ಆರೋಪ ಬಿತ್ತು ನಿಜ, ಆದರೆ ಅದರ ನಿಷ್ಠೆಯ ಮೇಲೆ ಧೂಳು ಬಿದ್ದಿಲ್ಲ ಎಂದು. ಎರಡನೇ ಬಾರಿ ನಿಷೇಧಕ್ಕೂ ಕೂಡ ಸಂಘ ಒಳಪಡ್ತದೆ. ಸಾವಿರದ ಒಂಬೈನೂರ ಎಪ್ಪತ್ತೈದು ಎಲ್ಲರಿಗೂ ಕೂಡ ತಿಳಿದಿರುವಂತಹ ವಿಷಯ, ತುರ್ತು ಪರಿಸ್ಥಿತಿಯ ಕತ್ತಲೆಯ ಕಾಲ. ಈ ಸಂದರ್ಭದಲ್ಲಿ ಇಂದಿರಾ ಗಾಂಧಿ ತುರ್ತು ಪರಿಸ್ಥಿತಿಯನ್ನು ಘೋಷಣೆ ಮಾಡ್ತಾರೆ. ದೇಶದ ಪತ್ರಿಕಾ ಧ್ವನಿ ಕೂಡ ನಿಲ್ಲಿಸಲಾಯಿತು ಮತ್ತು ಪ್ರತಿಪಕ್ಷ ನಾಯಕರನ್ನು ಕೂಡ ಬಂಧಿಸಲಾಯಿತು. ಆ ಸಂದರ್ಭದಲ್ಲಿ ಆರ್ ಎಸ್ ಎಸ್ ಮಾತ್ರ ಜನರ ಹಕ್ಕುಗಳಿಗಾಗಿ ನಿಂತು ಧ್ವನಿ ಎತ್ತಿದ ಸಂಘಟನೆಯಾಗಿ ಹೊರಹೊಮ್ಮಿತು. ಸಾವಿರಾರು ಕಾರ್ಯಕರ್ತರು ಆ ಸಂದರ್ಭದಲ್ಲಿ ಬಂಧನಕ್ಕೊಳಪಡ್ತಾರೆ. ಹಲವಾರು ಕಾರ್ಯಕರ್ತರು ತಮ್ಮ ಜೀವನವನ್ನೇ ಪಣಕ್ಕಿಟ್ಟು ಗುಪ್ತವಾಗಿ ಪ್ರಜಾಪ್ರಭುತ್ವದ ದೀಪವನ್ನು ಬೆಳಗಿಸ್ತಾರೆ. ಕಾರಾಗೃಹದಲ್ಲಿ ಕೂಡ ಶಾಖೆಯ ಪ್ರಾರ್ಥನೆಗಳು ನಡೀತಾ ಇತ್ತು. ಅವರು ಶಾ ಕಾರಾಗೃಹದಲ್ಲಿ ಕೂಡ ಬಂಧಿತರ ಬಂಧಿತರಾಗಿದ್ದವರು ಕಾರಾಗೃಹದಲ್ಲಿಯೂ ಕೂಡ ಶಾಖೆಯ ಪ್ರಾರ್ಥನೆಗಳನ್ನು ಮಾಡ್ತಾ ಇದ್ರು. ಶಾಖೆಯ ಪ್ರಾರ್ಥನೆಗಳು ನಿಂತಿರಲಿಲ್ಲ. ಆಗಿನ ಕಾರ್ಯಕರ್ತರು ಹೇಳ್ತಿದ್ರು, ಈ ಕತ್ತಲೆಯ ರಾತ್ರಿ ಮುಗಿಯುತ್ತದೆ, ಸೂರ್ಯೋದಯ ಖಂಡಿತವಾಗಿಯೂ ಕೂಡ ಸಂಭವಿಸುತ್ತದೆ ಎಂದು. ಆ ಕತ್ತಲೆ ದಿನಗಳು ಕೊನೆಗೊಳ್ಳುತ್ತದೆ. ಕೊನೆಗೂ ಕೂಡ ಕೊನೆಗೂ ಕೂಡ ಆ ಕತ್ತಲೆ ದಿನಗಳು ಕೊನೆಗೊಳ್ಳುತ್ತದೆ. ಆರ್ ಎಸ್ ಎಸ್ ಮತ್ತೊಮ್ಮೆ ಉದಯಿಸ್ತದೆ. ಹೊಸ ಶಕ್ತಿ, ಹೊಸ ನಂಬಿಕೆ, ಹೊಸ ಚೈತನ್ಯವಾಗಿ ಆರ್ ಎಸ್ ಎಸ್ ಉದಯಿಸಿತು. ಇದು ಒಂದು ರಾಜಕೀಯ ಪುನರುತ್ಥಾನವಲ್ಲ, ಇದು ಸತ್ಯದ ಪುನರುತ್ಥಾನವಾಗಿದೆ ಎಂದರೂ ಕೂಡ ತಪ್ಪಾಗದು. ಇನ್ನು ಮೂರನೇ ನಿಷೇಧವನ್ನು ನಾವು ಗಮನಿಸುವುದಾದರೆ ಸಾವಿರದ ಒಂಬೈನೂರ ತೊಂಬತ್ತ ಎರಡು ಅಯೋಧ್ಯೆಯ ಘಟನೆ. ಅಯೋಧ್ಯೆಯ ಆಕಾಶದಲ್ಲಿ ಗಲಭೆಯ ಹೊಗೆ ಆರಂಭವಾಯಿತು. ಬಾಬ್ರಿ ಮಸೀದಿ ಘಟನೆ ದೇಶವನ್ನೇ ತಲ್ಲಣಗೊಳಿಸಿತು. ಸರ್ಕಾರ ತುರ್ತು ಕ್ರಮವನ್ನು ತೆಗೆದುಕೊಳ್ಳುತ್ತದೆ. ಆಗ R S S, V H P, B J P ಎಲ್ಲವೂ ಕೂಡ ನಿಷೇಧಕ್ಕೊಳಪಟ್ಟವು. ಆದರೆ ಜನರ ಮನಸ್ಸು ಬೇರೆ ಹೇಳ್ತಿತ್ತು. ಜ ಎಲ್ಲ ಜನರು ಕೂಡ ಆಗ ಸಂಘದ ಸೇವೆಯನ್ನು ಕೂಡ ಕಂಡಿದ್ರು ಮತ್ತು ಜ ಅದರ ನಿಷ್ಠೆಯನ್ನು ಕೂಡ ಎಲ್ಲ ಜನರು ಕೂಡ ಅನುಭವಿಸಿದ್ರು. ಹೀಗಾಗಿ ಜನರ ಮನಸ್ಸು ಬೇರೆನೇ ಹೇಳ್ತಾ ಇತ್ತು. ನಿಷೇಧದ ನಡುವೆಯೂ ಕೂಡ ಶಾಖೆಗಳು ಮುಚ್ಚಿರಲಿಲ್ಲ. ಅವು ಸೇವಾ ಕೇಂದ್ರಗಳಾಗಿ ಮಾರ್ಪಟ್ಟವು. ಪ್ರವಾಹ ಪೀಡಿತರಿಗೆ ಸಹಾಯ, ಹಸಿದವರಿಗೆ ಅನ್ನ, ಅಸಹಾಯಕರಿಗೆ ಆರೈಕೆಯಾಗಿ ಮಾರ್ಪಟ್ಟಿತ್ತು. ಜನತೆ ಮತ್ತು ಅರಿತುಕೊಂಡವರು, ಸಂಘ ಕೇವಲ ಸ್ಲೋಗನ್ ಅಲ್ಲ, ಇದು ಸೇವೆಯ ಪರಂಪರೆ ಎಂದರು. ತೀರ್ಪು ಕೊನೆಗೂ ಕೂಡ ತೀರ್ಪು ಬಂತು. ನಿಷೇಧ ತೆರಗೊಂಡಿತು. ಆರ್ ಎಸ್ ಎಸ್ ಮತ್ತೊಮ್ಮೆ ಶಕ್ತಿಯನ್ನು ಪಡೆದಿತು.
ಈ ಎಲ್ಲ ವಿಷಯದಿಂದ ನಾವು ನೋಡಬೇಕಾದಂತಹ ವಿಷಯವೇನೆಂದ್ರೆ, ಭೂಕಂಪ ಬಂದಾಗ ಮೊದಲಿಗೆ ಯಾರು ಸಹಾಯಕ್ಕೆ ಬರುತ್ತಾರೆ? ಪ್ರವಾಹ ಬಂದಾಗ ಯಾವ ವಸ್ತ್ರದಲ್ಲಿರುವ ಯುವಕರು ಬದುಕು ಉಳಿಸುತ್ತಾರೆ? ಅವರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕರ್ತರು. ಸೇವಾ ಭಾರತಿ, ವಿದ್ಯಾರ್ಥಿ ಪರಿಷತ್, ಅಖಿಲ ಭಾರತೀಯ ಮಂಡಳಿಗಳು ಇವು ದೇಶದ ಕಣಕಣದಲ್ಲೂ ಕೂಡ ಸೇವೆ, ಶಿಸ್ತು ಮತ್ತು ನಿಷ್ಠೆಯ ಬೀಜ ಬಿತ್ತಿವೆ. ಕೋವಿಡ್ ಕಾಲದಲ್ಲಿ ಮಾಸ್ಕ್ ಹಂಚಿದವರು, ರಕ್ತದಾನ ಶಿಬಿರ ನಡೆಸಿದವರು, ಅವರ ಹಿಂದೆಯೂ ಕೂಡ ಇದೇ ಚೇತನ ಇರುವಂಥದ್ದು, ನಿಷ್ಕಲ್ಮಶ ಸೇವೆ ಇರುವಂಥದ್ದು. ಹೌದು ಸ್ನೇಹಿತರೆ, ವಿವಾದಗಳು ಬಂದಿವೆ, ಮಾಧ್ಯಮಗಳ ಟೀಕೆಯೂ ಕೂಡ ಮಾಡಿದವು, ರಾಜಕೀಯ ನಾಯಕರು ಕೂಡ ಪ್ರಶ್ನಿಸ್ತಾ ಇದ್ದಾರೆ. ಆದರೆ ಆರ್ ಎಸ್ ಎಸ್ನ ಉತ್ತರ ಒಂದೇ, ನಾವು ಪ್ರತಿಕ್ರಿಯೆ ಕೊಡುವುದಿಲ್ಲ, ನಾವು ಕಾರ್ಯ ಮಾಡುವುದು, ನಾವು ಕಾರ್ಯ ಮಾಡಿ ನಮ್ಮ ಸಂಘಟನೆಯನ್ನು ಮುಂದುವರಿಸುತ್ತೇವೆ ಎಂದು. ಯಾಕೆಂದರೆ ಸತ್ಯದ ಉತ್ತರ ಕ್ರಿಯೆಯಲ್ಲಿರುತ್ತದೆ, ಆದರೆ ಮಾತಿನಲ್ಲಲ್ಲ. ಹೌದು ಸ್ನೇಹಿತರೆ, ಈ ಒಂದು ವಿಚಾರದಲ್ಲಿ ನಾವು ಆರ್ ಎಸ್ ಎಸ್ನ ನಿಷೇಧದ ಬಗ್ಗೆ ನೋಡಿದೆವು. ಹೌದು, ವಿವಾದಗಳು ಬಂದವು, ಮಾಧ್ಯಮಗಳು ಟೀಕೆ ಕೂಡ ಮಾಡಿದವು, ರಾಜಕೀಯ ನಾಯಕರು ಪ್ರಶ್ನಿಸಿದರು, ನಿಷೇಧವನ್ನು ಎದುರಿಸಿತು. ಆದರೆ ಆರ್ ಎಸ್ ಎಸ್ನ ಉತ್ತರ ಒಂದೇ ಆಗಿತ್ತು, ನಾವು ಪ್ರತಿಕ್ರಿಯೆ ಕೊಡುವುದು ಅಲ್ಲ, ನಾವು ಕಾರ್ಯ ಮಾಡುವುದು ಎಂದು. ಯಾಕೆಂದರೆ ಸತ್ಯದ ಉತ್ತರ ಕ್ರಿಯೆಯಲ್ಲಿ ಇರುತ್ತದೆ, ಅದು ಮಾತಿನಲ್ಲಲ್ಲ. ಸಮಾಜದಲ್ಲಿ ಸಮಯ ಕಳೆದಂತೆ ಜನರ ಕಣ್ಣು ಕೂಡ ತೆರೆದಿತು. ಸೇವೆಯ ಸತ್ಯವು ಎಲ್ಲ ವಿವಾದಗಳಿಗೂ ಕೂಡ ಉತ್ತರವನ್ನು ನೀಡಿತು. ಮೂರು ಬಾರಿ ನಿಷೇಧವೂ ಕೂಡ ಸಂಘಕ್ಕೆ ಬಿತ್ತು. ಆದರೆ ಪ್ರತಿ ಬಾರಿ ಕೂಡ ಸಂಘ ಎಲ್ಲೂ ಕೂಡ ಕುಗ್ಗಲಿಲ್ಲ. ಸಂಘ ಎದ್ದು ನಿಂತಿತು ಮತ್ತು ಜನರಲ್ಲಿ ಇದ್ದಂತಹ ನಂಬಿಕೆ ಇನ್ನಷ್ಟು ಹೆಚ್ಚಾಗತೊಡಗಿತು. ಏಕೆಂದರೆ ಸಂಘದ ಬಲ ಇರುವಂಥದ್ದು ರಾಜಕೀಯದಲ್ಲಲ್ಲ, ಸಂಘದ ಬಲ ಇರುವಂಥದ್ದು ತತ್ವದಲ್ಲಿ ಎನ್ನುವಂಥದ್ದು. ಅದರ ಶಕ್ತಿ ಇರುವಂಥದ್ದು ಪ್ರಚಾರದಲ್ಲಲ್ಲ, ಅದರ ಶಕ್ತಿ ಇರುವಂಥದ್ದು ಸೇವೆಯಲ್ಲೆಂದು. ಅದರ ಉದ್ದೇಶ ಇರುವಂಥದ್ದು ಹೋರಾಟದಲ್ಲಲ್ಲ, ಶಾಂತಿಯಲ್ಲಿದೆ ಎಂದು ಜನತೆ ಅರಿತುಕೊಂಡರು. ಸಂಘ ನಿಂತಾಗ ದೇಶ ನಿಂತಿದೆ. ಹೌದು ಸ್ನೇಹಿತರೆ, ಸಂಘವನ್ನು ನಿಷೇಧಿಸಬಹುದು, ಆದರೆ ಅದರ ತತ್ವವನ್ನು ನಿಷೇಧಿಸಲು ಯಾರಿಗೂ ಕೂಡ ಸಾಧ್ಯವಿಲ್ಲ. ಇದು ಕೇವಲ ಸಂಘಟನೆಯ ಹೆಸರು ಅಲ್ಲ, ಇದು ಭಾರತದ ಆತ್ಮದ ಧ್ವನಿ. ಇದು ತತ್ವ ಹೇಳುತ್ತದೆ, ಭಯಕ್ಕಿಂತ ಶ್ರದ್ಧೆ ದೊಡ್ಡದು ಎಂದು, ಅಸತ್ಯಕ್ಕಿಂತ ಸತ್ಯ ಬಲವಂತದ್ದು ಎಂದು, ಮತ್ತು ನಿಷೇಧಕ್ಕಿಂತ ನಿಷ್ಠೆ ಶಾಶ್ವತ ಎಂದು. ಸಂಘದ ತತ್ವದ ದೀಪವನ್ನು ಯಾರಿಂದಲೂ ಕೂಡ ಆರಿಸಲು ಸಾಧ್ಯವಿಲ್ಲ ಎನ್ನುವಂಥದ್ದು ಈ ಒಂದು ವಿಡಿಯೋದ ಮುಖಾಂತರ ನಮಗೆ ತಿಳಿಯುತ್ತದೆ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಶೇರ್ ಮಾಡಿ ಎಂದು ಕೇಳುತ್ತಾ ನಾವು ಇವತ್ತಿನ ಒಂದು ಈ ವಿಡಿಯೋವನ್ನು ಕೊನೆಗೊಳಿಸ್ತಾ ಇದ್ದೇವೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.